ಇದೆ ಫಳ ಫಳ ಅಂತ. 1930ರಲ್ಲಿ ಇಂಗ್ಲೆಂಡಿಂದ ತಂದು ಹಾಕಿರೋ ಟೈಲ್ಸು ಇದು ಬಂದ್ಬಿಟ್ಟು 1930ರಲ್ಲಿ ಇಂಗ್ಲೆಂಡಿಂದ ವಯಸ್ಸು. ಇದು ಕೂಡ 400 ವರ್ಷ ಹಳೆ ಗಣಪತಿ. ನೋಡಿ ಎಷ್ಟು ರಶ್ ಇದೆ ಗೈಸ್, ಸಿಕ್ಕಾಪಟ್ಟೆ ರಶ್ ಇದೆ. ಇವತ್ತು ಮಾತ್ರ ಸಂಡೇ ಬೇರೆ, ಫುಲ್ ರಶ್ ಬೇರೆ, ಮತ್ತು ಸೀಸನ್ ಬೇರೆ, ಫುಲ್ ಅಂದರೆ ಫುಲ್ ರಶ್. ಎಲ್ಲಿ ಹೋಗ್ಬೇಕಂತ ಗೊತ್ತಾಗ್ತಿಲ್ಲ. ಈ ಕಡೆನೂ ಇದೆ, ಈ ಕಡೆನೂ ಇದೆ, ಫುಲ್ ಕನ್ಫ್ಯೂಸ್ ಆಗ್ತಾ ಇದೆ, ಎಲ್ಲಿ ಹೋಗ್ಬೇಕಂತಾನೆ ಗೊತ್ತಾಗ್ತಾ ಇಲ್ಲ. ಇದರ ಪೆಹ್ಲೆ ಇದರ್ ಚಲ್ತೆ ಚಲ್, please visit this side first. ಈ ಕಡೆ ಫಸ್ಟ್ ಅಂತೆ. ಇಲ್ಲಿ ತಲೆಗೆಲ್ಲ ಹೊಡೆಯತ್ತೆ ಸ್ವಲ್ಪ. ಸೊ ಇಲ್ಲಿ ನೋಡಿ ಮೈಂಡ್ your head ಅಂತ ಇದೆ. ಓ ಫ್ಯಾನ್ ಸಿಕ್ಕಿದ್ರೆ ಸೂಪರ್. ಒಳಗಡೆ ಏನಿಲ್ಲ, ಸೇಮ್ ಅವಾಗ ನೋಡಿದ್ವಲ್ಲ ಅದೇ ಥರ ಮ್ಯೂಸಿಯಂ ಇದೆ. ಮತ್ತೆ ಅದನ್ನು ನೋಡೋಕ್ಕೆ ಬೇಜಾರು ಮತ್ತೆ. ಬಟ್ ಏನಾದರೂ ಒಂದು ಹಿಸ್ಟ್ರಿ ಇರುತ್ತಲ್ಲ, ಸೊ ಅಂತ ಅದನ್ನು ನೋಡೋಕ್ಕಾದ್ರೂ ಒಳಗಡೆ ಹೋಗ್ಬೇಕು. ನೋಡಿ ಈ ಖಡ್ಗ ಬಂದ್ಬಿಟ್ಟು 1.5 kg ಇತ್ತು, ಇದು ಬಂದ್ಬಿಟ್ಟು 3 kg ಇತ್ತು. ಇದನ್ನ ಹಿಡ್ಕೊಂಡು ಯುದ್ಧ ಮಾಡ್ತಿದ್ರು ಆವಾಗ. ನೋಡಿ ಇದು ಬಂದ್ಬಿಟ್ಟು 2 kg ಇದೆ, ಇದು ಬಂದ್ಬಿಟ್ಟು 2.5 kg ಇದೆ. ಅದನ್ನ ಹಿಡ್ಕೊಂಡು ಯುದ್ಧ ಮಾಡ್ತಿದ್ರು ಅಂದರೆ ಲೆಕ್ಕ ಹಾಕಿ ಎಷ್ಟು ವೇಟ್ ಇಟ್ಕೊಂಡು ಯುದ್ಧ ಮಾಡ್ತಿದ್ರು ಅಂತ.
तलवार और तीर कमान रखे हैं।
ನೋಡಿ
रूम की साइज भी छोटी है, इसलिए अटैक हो तो ज्यादा लोग एंटर नहीं कर पाए। दरवाजे भी छोटे ही, दुश्मन आए तो पहले गर्दन अंदर आएगी, तो सैनिक गर्दन काट देते हैं।
ಸಿಕ್ಕಾಪಟ್ಟೆ ರಶ್ ಇದೆ, ಸಿಕ್ಕಾಪಟ್ಟೆ ಬೆವರು ಕೂಡ ಆಗ್ತಿದೆ. ಕ್ಯಾಮ್ರಾ ಹಿಡಿಯೋಕೆ ಕೂಡ ಜಾಗ ಇಲ್ಲ. ನೋಡಿ ಇಲ್ಲಿ ಇದು ಬಂದ್ಬಿಟ್ಟು ಪೇಂಟಿಂಗ್ಸು, ಇದು ಬಂದ್ಬಿಟ್ಟು ಪೇಂಟಿಂಗ್ಸ್ ನೋಡಿ ರಾಜನ ಕಾಲದ್ದು. ಇದು ಬಂದ್ಬಿಟ್ಟು ರಾಜನ ಕಾಲದ್ದು ಪೇಂಟಿಂಗ್ಸ್ ನೋಡಿ ಹೆಂಗಿದೆ ಅಂತ. ಗೈಸ್ ನೋಡಿ ಎಷ್ಟು ಸಣ್ಣದಾಗಿದೆ ಅಂದರೆ ಇಲ್ಲಿ ಹೋಗೋದು ಮಾತ್ರ ತುಂಬ ಅಂದರೆ ತುಂಬ ಸಣ್ಣದಾಗಿದೆ.
बहलोल खान के साथ
ರಶ್ ಇರೋದ್ರಿಂದ ತುಂಬ ಅಂದರೆ ತುಂಬ ಸಣ್ಣದು ಇರೋದ್ರಿಂದ ತುಂಬ ಕಷ್ಟ ಕೂಡ ಆಗುತ್ತೆ.
पास में ही जगह प्रताप ने एक ही अटैक में बहलोल खान की बॉडी समेत खड़े दो पार्ट कर दिया।
ನೋಡಿ ರಾಣಾ ಪ್ರತಾಪ್ ಬಂದ್ಬಿಟ್ಟು ಯುದ್ಧ ಮಾಡ್ತಾ ಒಂದೇ ಹೊಡೆತದಲ್ಲಿ ಬಾಡಿನ ಫುಲ್ಲು ಸೀಳ್ಬಿಟ್ಟ. ನೋಡಿ ಈ ಫೋಟೋಸ್ದು ಇಲ್ಲಿದೆ. ಅಂದರೆ ಖಡ್ಗದಲ್ಲಿ ಒಂದೇ ಹೊಡೆತ ಹಿಂಗೆ ಹೊಡಿತಾನೆ, ಆವಾಗ ಫುಲ್ ಬಾಡಿ ಸೀಳೋಗ್ಬಿಡತ್ತೆ. ಫೋಟೋಸು ಇಲ್ಲಿದೆ. ತುಂಬ ಅಂದರೆ ತುಂಬ ರಶ್ ಇದೆ. ನೋಡಿ ಇಲ್ಲಿ ತುಂಬ ಫುಲ್ ಪೇಂಟಿಂಗ್ಸೇ ಇದೆ, ಆ ಕಡೆ ಈ ಕಡೆ ಎಲ್ಲ ಕಡೆ ಪೇಂಟಿಂಗ್ಸ್.
ಗೈಸ್ ನೋಡಿ, ಇದು ಬಂದ್ಬಿಟ್ಟು ಬೆಲ್ಜಿಯಂ ಗ್ಲಾಸಸ್ಸು. ಇದು ಬಂದ್ಬಿಟ್ಟು ಕಲರ್ ಆ್ಯಡ್ ಮಾಡಿರಲ್ಲ. ಸೊ ಇದು ಬಂದ್ಬಿಟ್ಟು ಆಗಿನ ಕಾಲದಲ್ಲಿ ಸಿಗ್ತಿರೋದು ಬೆಲ್ಜಿಯಂ ಗ್ಲಾಸಸ್ಸು. ಕಲರ್ ಏನು ಆ್ಯಡ್ ಮಾಡಿಲ್ಲ. ನೋಡಿ, ರೆಡ್ ಕಲರು ಮತ್ತು ಬ್ಲೂ ಕಲರು ಮತ್ತು ಗ್ರೀನ್ ಕಲರು ಮತ್ತು ಯೆಲ್ಲೋ ಕಲರ್ ಕಾಣ್ತಿದೆ ನೋಡಿ. ಅದು ಬಂದ್ಬಿಟ್ಟು ಏನು ಕಲರ್ ಆ್ಯಡ್ ಮಾಡಿರೋದಲ್ಲ, ಸೊ ನೈಸರ್ಗಿಕವಾಗಿರೋ ಕಲರು ಇದು ಬಂದ್ಬಿಟ್ಟು. ನೋಡಿ ಏನು ಸಖತ್ತಾಗಿದೆ ಗೈಸ್. ಈ ಕುಂಡ ಕಾಣ್ತಿದೆ ನೋಡಿ, ಈ ಕುಂಡ ಬಂದ್ಬಿಟ್ಟು ಒಂದೇ ಮಾರ್ಬಲಲ್ಲಿ ಮಾಡಿರೋದು. ಸೊ ಈಗ ಹೊಸ ರಾಜ ಅಂದರೆ ಏನು ರಾಜ ಪಟ್ಟ ತಗೊಂತಾರೆ ನೋಡಿ, ಆಗ ಇದು ಪೂರ್ತಿ ಚಿನ್ನ ಮತ್ತು ಬೆಳ್ಳಿ ಕಾಯಿನ ತುಂಬಿಸ್ಬಿಟ್ಟು ಇದರಿಂದ ಇದು ಹೊರಗಡೆ ಹೋಗಿ ಇದನ್ನ ಗೋಲ್ಡ್ ಕಾಯಿನ ಎಲ್ಲರಿಗೆ ಚೆಲ್ಲಾಪಿಲ್ಲಿ ಮಾಡ್ತಿದ್ರು. ಸೊ ಜನರು ಎಲ್ಲ ಗೋಲ್ಡ್ ಕಾಯಿನ್ನ ತಗೊಳ್ತಿದ್ರು, ಹಾಕೊಳ್ತಿದ್ರು. ಇದು ಬಂದ್ಬಿಟ್ಟು ಒಂದೇ ಮಾರ್ಬಲಿಂದ ಮಾಡಿರೋದು ಕುಂಡ. ಇದರಲ್ಲಿ ಸ್ನಾನ ಏನು ಮಾಡಲ್ಲ, ಬಾತ್ ಟಬ್ಬಿಂದಲ್ಲ. ಸೊ ಇದು ರಾಜ ಪಟ್ಟಾಭಿಷೇಕ ಮಾಡ್ತಾ, ಓಕೆ ಓಕೆ ಜಾವ್ ಜಾವ್, ರಾಜ ಪಟ್ಟಾಭಿಷೇಕ ಮಾಡಬೇಕಾದ್ರೆ ಇದರಲ್ಲಿ ಪೂರಾ ಗೋಲ್ಡ್ ಕಾಯಿನ್ ತುಂಬಿ ಜನರಿಗೆಲ್ಲ ಹಂಚ್ತಿದ್ರು. ಗೈಸ್ ಈಗ ನೋಡಿ, ಇಲ್ಲಿ ಮಹಾರಾಜ ಶಂಭು ಸಿಂಗ್ ಜಿ ಒಂದು ಪ್ಯಾಲೇಸ್ ಇದೆ ಸಣ್ಣದು, ಒಳಗಡೆ ತೋರಿಸ್ತೀನಿ ನೋಡಿ. ನೋಡಿದ್ರಾ
खूबसूरती से पूरा शहर दिखेगा, है ना। कीप लेफ्ट में रहना है दीदी, लेफ्ट इधर से नहीं, लेफ्ट हैंड साइड भैया थोड़ा सा आगे चलेंगे फिर से।
ಗೈಸ್? ಇಲ್ಲಿ ನೋಡಿ, ಇದು ಬಂದ್ಬಿಟ್ಟು ಮೆಹಲ್ದು ಲಾಸ್ಟ್ ಫ್ಲೋರು. ಲಾಸ್ಟ್ ಫ್ಲೋರ್ನಲ್ಲಿ ನೋಡಿ ಮರ ಎಲ್ಲ ಬೆಳೆದಿದ್ದಾರೆ. ಸೊ ಕೆಳಗಡೆಯಿಂದನೂ ಕಾಣುತ್ತೆ ಮರ ಎಲ್ಲ. ಸೊ ನೋಡಿ, ಕೆಳಗಡೆ ಅಂದರೆ ಸೊ ಬೆಟ್ಟದ ಮೇಲೆ ಇದು ಕನ್ಸ್ಟ್ರಕ್ಷನ್ ಮಾಡಿರೋದ್ರಿಂದ ಕೆಳಗಡೆ ಎಲ್ಲ ಕಾಣುತ್ತೆ. ಇದೇನು ಪ್ಯಾಲೇಸ್ ಒಳಗೆ ಮರ ಇದೆಯಾ ಅಂತ ನೋಡಿ, ಫುಲ್ ಮರ ಮರ ಇದ್ರೊಳಗೆ ನೆಟ್ಬಿಟ್ಟಿದ್ದಾರೆ. ಸೊ ಇದ್ರೊಳಗೆ ಕನ್ಸ್ಟ್ರಕ್ಷನ್ ಮಾಡಿಬಿಟ್ಟಿದ್ದಾರೆ, ಫುಲ್ ಮರ ಟ್ರೀಸ್ ಎಲ್ಲ ಇದ್ರೊಳಗೆ ಇದೆ. ಓ ನೈಸ್. ನಾನು ಏನಂದರೆ ಆರ್ಟಿಫಿಷಿಯಲ್ ಟ್ರೀ ಅಂತ ಅಂದ್ಕೊಂಡೆ, ನೋಡಿದ್ರೆ ಆರ್ಟಿಫಿಷಿಯಲ್ ಟ್ರೀ ಅಲ್ಲ, ಒರಿಜಿನಲ್ ಟ್ರೀ ಇದು ಬಂದ್ಬಿಟ್ಟು. ಸೊ ಈಗೆಲ್ಲ ಆರ್ಟಿಫಿಷಿಯಲ್ ಟ್ರೀ ಮಾಡ್ತಾರಲ್ಲ, ಒರಿಜಿನಲ್ ಟ್ರೀ ಸಖತ್ತಾಗಿದೆ. ಮೇಂಟೈನ್ ಮಾಡೋದು ತುಂಬ ಕಷ್ಟ. ನೋಡಿ ಇಲ್ಲೂ ಒಂದು ಬಂದ್ಬಿಟ್ಟು ಕುಂಡ ಇದೆ. ಸೊ ಇಲ್ಲಿ ಆವಾಗ ಪಾರಿವಾಳ ಎಲ್ಲ ಇರ್ತಿತ್ತಲ್ಲ, ಪಾರಿವಾಳಗೆ ಅವಾಗ ಪೋಸ್ಟ್ ಎಲ್ಲ ಏನಿಲ್ಲಾಗಿತ್ತು. ಸೊ ಪೋಸ್ಟ್ ಥರನೇ ಉಪಯೋಗಿಸ್ತಿದ್ರು. ಪತ್ರನ ಎಲ್ಲ ಪಾರಿವಾಳಗೆ ಕೊಟ್ಟು, ಇಲ್ಲಿ ಪಾರಿವಾಳ ಇಡ್ತಿದ್ರು, ಪಾರಿವಾಳಗೆ ಪತ್ರ ಕೊಟ್ಟು ಬೇರೆ ರಾಜ್ಯರಿಗೆ ವಿಷಯ ಏನಾದ್ರು ತಿಳಿಸೋದಿದ್ರೆ ಪಾರಿವಾಳದ ಮುಖಾಂತರ ಚೀಟಿ ಕಚ್ಕೊಂಡು ಹೋಗಿ ಪಾರಿವಾಳ ಆವಾಗ ಕೊಡ್ತಿತ್ತು. ಆವಾಗ ಪಾರಿವಾಳ ಪೋಸ್ಟ್ ಆಫೀಸ್ ಪೋಸ್ಟ್ ಮ್ಯಾನ್ ಥರ ಕೆಲಸ ಮಾಡ್ತಿತ್ತು.
ನೋಡಿ, ಅವಾಗೇ ಹೇಳ್ದ್ನಲ್ಲ ಬೆಲ್ಜಿಯಂ ಇದು ಒಂದು, ಇದು ಪೂರಾ ಬಂದ್ಬಿಟ್ಟು ಬೆಲ್ಜಿಯಂ ಗ್ಲಾಸಸ್ಸು. ನೋಡಿ, ಇಲ್ಲಿ ರಾಜ ಅವರು ಕುತ್ಕೊಂಡಿದ್ರು. ಇವರು ಬಂದ್ಬಿಟ್ಟು ಮಹಾರಾಣಾ ಫತೇಹ್ ಸಿಂಗ್. ಇವರು ಬ್ರಿಟಿಷರು ಏನಾದರೂ ಈಗ ಬ್ರಿಟಿಷ್ರವರು ಆಜ್ಞೆ ಕೊಟ್ಟಾಗ ಸೊ ಅವ್ರು ಬಂದ್ಬಿಟ್ಟು ಹೆದರ್ತಿರ್ಲಿಲ್ಲ, ತಲೆ ಬಾಗ್ತಿರ್ಲಿಲ್ಲ. ಇವರು ಒಂಥರ ಗಂಡು ಅಂತಲೇ ಹೇಳ್ಬೋದು ಮಹಾರಾಣಾ ಫತೇಹ್ ಸಿಂಗ್ ಅವರು. ಸೊ ನೋಡಿ, ಇವರು ಬಂದ್ಬಿಟ್ಟು ರಿಯಲ್ ರಾಜ ಅಂತಾರೆ. ಬ್ರಿಟಿಷ್ಗೆ ಹೆದರ್ತಿರ್ಲಿಲ್ಲ, ಬ್ರಿಟಿಷರು ಆಜ್ಞೆ ಕೊಟ್ಟಾಗ ಅವರು ತಲೆ ಬಾಗಿಸ್ತಿರ್ಲಿಲ್ಲ. ಅದು ಬಂದ್ಬಿಟ್ಟು ಗ್ರೇಟು ಮಹಾರಾಣಾ ಫತೇಹ್ ಸಿಂಗ್. ನೋಡಿ, ಇದು ಬಂದ್ಬಿಟ್ಟು ಹೀಗೆ ಇದೆ. ಸೊ ಏನಿಲ್ಲ, ಫುಲ್ ಬೀಡ್ ಇದೆ. ಬೀಡ್ ಅಂದರೆ ಫುಲ್ ರಶ್ ಇದೆ, ಏನು ತೋರ್ಸೋಕ್ಕಾಗಲ್ಲ. ತೋರ್ಸೋಕ್ಕಾಗಲ್ಲ ಅಂದರೆ ಫುಲ್ ರಶ್ ಇರೋದ್ರಿಂದ ಮಾತಾಡೋದು ಕೇಳಲ್ಲ, ನಾಯ್ಸ್ ಬರುತ್ತೆ, ತುಂಬ ಅಂದರೆ ತುಂಬ ನಾಯ್ಸ್ ಬರುತ್ತೆ. ಇಲ್ಲಿ ಫ್ರೆಂಡ್ ಇಲ್ಲೇ ಕುತ್ಕೊಂಡಿದ್ದಾರೆ ನೋಡಿ, ಹಾಯ್ ಕಂಡು.
हाय।
ಇವ್ರು ಬಂದ್ಬಿಟ್ಟು ಒಳ್ಳೆ ಆಂಧ್ರ ಪ್ರದೇಶ ಅವರು. ಸೊ ಆಂಧ್ರ ಪ್ರದೇಶದಲ್ಲಿ ಇರೋದು. ಸೊ ಮನೆ ಎಲ್ಲ ಇರೋದು ಬಂದ್ಬಿಟ್ಟು ಒಡಿಶಾದಲ್ಲಿ. ಈಗ ರಿಟರ್ನು ಕೆಳಗಡೆ ಹೋಗಿ ರೂಮ್ಗೆ ಹೋಗಿ ನಂದು ಚೆಕ್ ಇನ್ ಮಾಡಬೇಕು. ಚೆಕ್ ಇನ್ ಮಾಡಿಬಿಟ್ಟು ಊಟ ಎಲ್ಲ ಮಾಡಬೇಕು. ಊಟ ಆಗಿಲ್ಲ ಇನ್ನು. ಒಡಿಶಾ ಮೇ ಕ್ಯಾ ಬೋಲ್ತೆ ಹೈ ಊಟ, ಮತ್ಲಬ್ ಖಾನಾ ಕೋ, ಲಂಚ್ ಕೋ ಕ್ಯಾ ಬೋಲ್ತೆ ಹೈ ಒಡಿಶಾ ಲ್ಯಾಂಗ್ವೇಜ್?
इसको लंच ही बोलते हैं, मतलब
ಲಂಚ್. ಹಾಂ ಹಾಂ,
खाना।
ಖಾನಾ
खाना ओडिया खाइबा।
ಖಾಯ್ಬಾ. ಖಾಯ್ಬಾ. ನೋಡಿ, ಒಡಿಶಾದಲ್ಲಿ ಊಟ ಅನ್ನೋಕೆ ಖಾಯ್ಬಾ ಅಂತಾರಂತೆ. ಒಡಿಶಾ ಅಂತೂ ತುಂಬ tough language. I think Odisha language is similar to Hindi.
Similar to Hindi. Odia and Bengali both are similar.
Odia, Odia, Bengali May I think Bangla.
Bangla, Bengali, it's called Bengali.
ಹಾಂ, Bangla, Bangla same. Bengali, Bengali. ಹಾಂ, ಓಕೆ. ನಾವು ಬೆಂಗಾಲಿ ಅಂತ ಅಂತೀವಿ, ಬಟ್ ಬಾಂಗ್ಲಾದೇಶದವರು ಬಾಂಗ್ಲಾ ಮಾತಾಡ್ತಾರೆ. ಸೊ ಕೋಲ್ಕತ್ತಾ ನಿಯರ್ ಬಾಂಗ್ಲಾ ಇರೋದ್ರಿಂದ ಅವ್ರು ಕೂಡ ಬಾಂಗ್ಲಾ ಮಾತಾಡ್ತಾರೆ, ಬಾಂಗ್ಲಾ ಲ್ಯಾಂಗ್ವೇಜು.
बांग्लादेश में कोलकाता, बांग्लादेश कोलकाता डिफरेंट।
हाँ हाँ, डिफरेंट।
वेस्ट बंगाल में बंगाली बोलते हैं, बांग्लादेश में बांग्ला बोलते हैं।
हाँ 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 हाँ, बंगाली बोलते हैं, बांग्ला बोलते हैं। ओ ठीक है ठीक है ठीक है। यही लास्ट पॉइंट है क्या?
बाकी 20% हो गया, 80% और बाकी आगे थोड़े बोलते रहो।
हाँ
भीड़ में टाइम लगेगा, 1.5 घंटा में हो जाएगा।
हाँ ಗೈಸ್, ಇಲ್ಲಿವರೆಗೆ ಮೇಲ್ವರೆಗೆ ನಾನು ಇಷ್ಟು ತೋರಿಸಿದೆ ನೋಡಿ. ಇದು ಬಂದ್ಬಿಟ್ಟು 20%, ಇನ್ನು 80% ಇದೆಯಂತೆ. ಇದು ಇಲ್ಲಿಂದ ಸ್ಟಾರ್ಟ್ ಅಂತೆ. ನೋಡೋಣ, ಇನ್ನು 2 ಗಂಟೆ ಆಗತ್ತಂತೆ ನೋಡೋಕ್ಕೆ ಫುಲ್ಲು.
ये बाड़ी मेल है, बाड़ी मेल।
ಹಾಂ, ವಾಡಿ ಮೇಲ್. ಹಾಂ, ಮಾಡಿ ಮೇಲ್. ಹಾಂ, ಮಾಡಿ ಮೇಲ್ ಅಂದರೆ ಈಗ ನಾವು ಹೇಳ್ತಿಲ್ಲ ಮೇಲೆ ಮೇಲೆ ಮೇಲ್, ಟೆರೆಸ್ ಮೇಲ್ ಅಂತ. ಸೊ ಇದಕ್ಕೆ ಮಾಡಿ ಮೇಲ್ ಅಂತಾರೆ ನೋಡಿ. ಇಲ್ಲಿ ಫುಲ್ ಮರ ಎಲ್ಲ ಬೆಳೆದಿದ್ದಾರೆ. ಅವಾಗೆ ತೋರಿಸ್ನಲ್ಲ ಮರ ಬೆಳೆದಿದ್ದಾರೆ ಅಂತ.
ये चौथी मंजिल है, ये पहाड़ है, सिर्फ साइड में दीवार खड़ी की है, सिर्फ पहाड़ है।
ಹಾಂ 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 ಹಾಂ, ಪಹಾಡ್. ಹಾಂ, ये इंडिया का सेकंड हाईएस्ट पैलेस है ना, बिगेस्ट, सेकंड बिगेस्ट पैलेस। हाँ, पहले मैसूर का है। हाँ, हम कर्नाटक हूँ, मैं कर्नाटक से हूँ, मैसूर का देख लिया बोलते हैं। ಹಾಂ ಗೈಸ್ ನೋಡಿ, ಇದು ಬಂದ್ಬಿಟ್ಟು ಕ್ರೂಸರ್ ಶಿಪ್ ಥರ ಕಾಣತ್ತೆ. ಇದು ಬಂದ್ಬಿಟ್ಟು ಪೂರ್ತಿ ಸಿಟಿ ಪ್ಯಾಲೇಸ್ದು ಸೇಮ್ ನೋಡೋಕ್ಕೆ ಕ್ರೂಸರ್ ಶಿಪ್ ಥರನೇ ಇದೆ ನೋಡಿ.
आज एक दिन में कंप्लीट हो जाएगा सब। हो जाएगा।
ಇಲ್ಲಿ ನೋಡಿ ಎಷ್ಟು ರಶ್ ಇದೆ ಅಂತ. ಫುಲ್ ಆ ಕಡೆಯಿಂದ ಹಾಗೆ ಹೋಗ್ಬೇಕು. ತುಂಬ ಅಂದರೆ ತುಂಬ ರಶ್ ಇದೆ, ತುಂಬ ಲೇಟ್ ಆಗುತ್ತೆ. ಜಲ್ದಿ ಜಲ್ದಿ ಹೋಗೋಣ. ಇಲ್ಲಿ ಆ ಕಡೆ ಬಂದಿರೋ ರೋಡಲ್ಲಿ ಬಂದಿರೋ ಜಾಗದಿಂದ ಮತ್ತೆ ರಿಟರ್ನ್ ಎಕ್ಸಿಟ್ ಹೋಗೋಕ್ಕಾಗಲ್ಲ. ನೋಡಿ ಎಷ್ಟು ರಶ್ ಇದೆ ಅಂತ. ಗೈಸ್ ಇಲ್ಲಿಂದ ವ್ಯೂ ತೋರಿಸ್ತೀನಿ ನೋಡಿ, ಪೂರಾ ಉದಯಪುರ್ದು ಪೂರ್ತಿ ಹೈಟ್ನಲ್ಲಿ ಇದೆ. ಇದು ಬಂದ್ಬಿಟ್ಟು ಹೈಟ್ನಲ್ಲಿ ಬೆಟ್ಟದ ಮೇಲಿದೆ ನೋಡಿ. ಸಿಟಿ ಎಲ್ಲ ತುಂಬಾ ತಗ್ನಲ್ಲಿದೆ. ಈ ಪ್ಯಾಲೇಸ್ನ ಬಂದ್ಬಿಟ್ಟು ಗುಡ್ಡದ ಮೇಲೆ ಕಟ್ಟಿದ್ದಾರೆ. ನಾನು ಮೊದಲೇ ಹೇಳಿದೆ. ಇಲ್ಲಿಂದ ನೋಡಿ ಫುಲ್ ಉದಯಪುರ್ದು ವ್ಯೂ ಕಾಣುತ್ತೆ, ಫುಲ್ ಉದಯಪುರ್ ಸಿಟಿ ಕಾಣುತ್ತೆ ಇಲ್ಲಿಂದ ನೋಡಿ. ಇಲ್ಲಿ ಕಿಟಕಿ ಮಧ್ಯೆ ಫೋಟೋಗ್ರಫಿ ನಡೀತಾ ಇದೆ. ಏನ್ ಸಖತ್ತಾಗಿ ಸಣ್ಣ ಸಣ್ಣ ಕಿಟಕಿ ಮಾಡಿದ್ದಾರೆ ನೋಡಿ. ಫುಲ್ ಇದ್ರೊಳಗೆ ಫುಲ್ ಗಾಳಿ ಬರ್ತಾ ಇದೆ, ಫೋಕಸ್ ಬೇರೆ ಆಗ್ತಿಲ್ಲ. ಗೈಸ್ ನೋಡಿ ಇಲ್ಲಿ ಗೊತ್ತಾಗತ್ತೆ ಹೇಗೆ ಬೆಟ್ಟದ ಮೇಲೆ ಕಟ್ಟಿದ್ದಾರೆ ಅಂತ. ಈ ಕಡೆ ಫುಲ್ಲು ಸಿಟಿ ವ್ಯೂ ನೋಡಿ. ಅಲ್ಲಿ ಕಾರ್ ಪಾರ್ಕಿಂಗ್ ಎಲ್ಲ ನಾವು ಹಿಂಗೆ ಬಂದ್ಬಿಟ್ಟು ಅದೇ ಬಂದ್ಬಿಟ್ಟು ಎಂಟ್ರೆನ್ಸು ನೋಡಿ. ಗೈಸ್ ಈ ಸೂರ್ಯನ ಯಾಕೆ ಮಾಡಿದಾರಂದ್ರೆ, ಸೊ ರಾಜರ ಕಾಲದಲ್ಲಿ ಸೊ ಅವರು ಸೂರ್ಯನ ನೋಡದೆ ಊಟ ಮಾಡಲಾಗಿತ್ತು. ಸೊ ಅದಕ್ಕೆ ಮಳೆಗಾಲ ಟೈಮಲ್ಲಿ ಇಲ್ಲಿ ಸೂರ್ಯನ ನೋಡ್ಬಿಟ್ಟು ಊಟ ಮಾಡ್ತಿದ್ರು. ಸೊ ಉಳ್ದಿದ್ದ ಟೈಮಲ್ಲಿ ಸೂರ್ಯನ ಹೊರಗಡೆನೆ ನೋಡ್ತಿದ್ರು. ಸೊ ಮಳೆಗಾಲ ಟೈಮಲ್ಲಿ ಮೋಡ ಇರೋದಲ್ಲ, ಸೊ ಮೋಡ ಇರೋದ್ರಿಂದ ಸೊ ಸೂರ್ಯ ಕಾಣಲಾಗಿತ್ತು. ಅದಕ್ಕೆ ಸೂರ್ಯನ ಇಲ್ಲಿ ನೋಡ್ಬಿಟ್ಟು ಎಲ್ಲ ಊಟ ಮಾಡ್ತಿದ್ರು. ಸೂರ್ಯ ನೋಡ್ತಾ ಇದ್ರೆ ಊಟ ಮಾಡೋದಿಲ್ಲಾಗಿತ್ತು. ಸೊ ಇದೇ ಕಾರಣದಿಂದ ಇಲ್ಲಿ ಸೂರ್ಯ ಮಾಡಿದ್ರು. ಮಾನ್ಸೂನ್ ಟೈಮಲ್ಲಿ ಸೂರ್ಯನ ನೋಡ್ಬಿಟ್ಟು ಊಟ ಮಾಡ್ತಿದ್ರು. ನೋಡಿ ಏನ್ ಸಣ್ಣ ಜಾಗ ಇದೆ ಅಂದ್ರೆ, ಫುಲ್ ಸಣ್ಣದಂದ್ರೆ ಸಣ್ಣದು, ಒಬ್ರು ಕಷ್ಟಪಟ್ಟು ಹೋಗ್ಬೇಕು ಆ ತರ ಇದೆ ಜಾಗ. ನೋಡಿ ತಲೆಗೆ ಬೀರುತ್ತಾಗತ್ತೆ. ಹಿಂಗೆ ಎಷ್ಟು ದೂರ ಐತೆ, ಎಲ್ಲ ತುಂಬಾ ಇದೆ ಅಂತ ನೋಡೋದು. ನಾಯ್ಸ್ ಕ್ಯಾನ್ಸಲ್ ನಾಯ್ಸ್ ಬೇರೆ ಬರ್ತಾ ಇದೆ. ಎಷ್ಟು ಸಣ್ಣದಾಗಿದೆ, ಚಿಕ್ಕ ಜಾಗ ಅಂದ್ರೆ ಚಿಕ್ಕ ಜಾಗ.
ಗೈಸ್ ನೋಡಿ, ಇಲ್ಲಿ ಎಕ್ಸಿಟ್, ಎಮರ್ಜೆನ್ಸಿ ಎಕ್ಸಿಟ್ಗೆ ಬಂದ್ವಿ. ಏನು ಸಖತ್ತಾಗಿದೆ ಅಂದರೆ ನೋಡಿ. ಸೊ ಈಗ ನಮಗೆ ನೋಡಿ ನೋಡಿ ಸಾಕಾಯ್ತು. ಸೊ ಈಗ ಎಮರ್ಜೆನ್ಸಿ ಎಕ್ಸಿಟ್ ಇಂದ ಹೊರಗೆ ಬಿದ್ದಿದ್ದೀವಿ. ಫುಲ್ ಹೊಟ್ಟೆ ಹಸುವಾಗ್ತಿದೆ. ಸೊ ನಾಳೆ ಹೆಂಗಿದ್ರು ಇರ್ತೀನಿ, ನಾಳೆ ಇನ್ನೊಂದ್ಸಲ ಬರ್ತೀನಿ. ಮುಗೀತು, ಆಲ್ಮೋಸ್ಟು 99% ಮುಗೀತು. ಇನ್ನು 1% ಇತ್ತು. ಅಲ್ಲಿ ಇನ್ನೇನು ನೋಡ್ತಾರೆ ಅಂತ ಬಂದ್ವಿ, ಮುಂದೆ ಏನಿಲ್ಲ ಅಂತ ಅಂದ್ರು. ಸೊ ಅದಕ್ಕೆ ಬಂದ್ವಿ. ನೋಡಿ ಹೇಗೆ ಇಳಿದು ಹೋಗ್ತಾ ಇದ್ವಿ ಈಗ. ಅಪ್ಪ ಸುಸ್ತಾಯ್ತು. ಆಲ್ಮೋಸ್ಟ್ 2 ಅವರ್ಸ್ ನೋಡಿದ್ವಿ, 2 ಅವರ್ ಫೋರ್ಟ್ಸ್ ನೋಡಿ. 2 ಅವರ್ಸ್ ಆಯ್ತು. ಅಂತೂ ಇಂತೂ ಎಕ್ಸಿಟ್ಗೆ ಬಂದ್ವಿ ಫೈನಲಿ. ಈಗ ಫೋರ್ಟ್ನೆಲ್ಲ ನೋಡಿಕೊಂಡು ರಿಟರ್ನು ಹೋಗ್ತಾ ಇದ್ದೀವಿ. ಸೊ ಇದು ಏನೋ ಕ್ಯಾಮ್ರಾ ಒಂದು ಫುಲ್ಲು ಬ್ರೈಟಾಗಿ ಬರ್ತಾ ಇದೆಯಪ್ಪ. ಸೊ ಈಗ ಏನಾದ್ರು ತಿನ್ನಬೇಕು, ಹೊಸದೇನಾದ್ರು ಟ್ರೈ ಮಾಡೋಣ ಅಂತ ಇದ್ದೀವಿ. ರಾಜಸ್ಥಾನಿ ತಾಲಿ ಏನಾದ್ರು ತಿನ್ನೋಣ ಅಂತಿದ್ದೀವಿ, ನೋಡೋಣ ಏನಾಗುತ್ತೆ ಅಂತ. ಈಗ ಹೋಗ್ತಾ ಇದ್ದೀವಿ ರಿಟರ್ನು. ಫುಲ್ ಹಸುವಾಗಿದೆ. ಟೈಮ್ ಬಂದುಬಿಟ್ಟು ಆಲ್ಮೋಸ್ಟು 1 ಗಂಟೆ 12 ನಿಮಿಷ ಆಗಿದೆ ಟೈಮು. ಸೊ ಇವರಿಗೂ ಹಸಿವಾಗ್ತಿದೆ, ಹೋಗಿ ಬೇಗ ತಿನ್ನೋಣ ಏನಾದರೂ. ಹಾಂ ಗೈಸ್ ಬಂದ್ವಿ. ಇಲ್ಲಿ ಫುಲ್ಲು ಎಲ್ಲ ಸೀಟು ರಿಸರ್ವ್ ಆಗಿತ್ತು. ಸೊ ಅದಕ್ಕೆ ಈಗ ರಿಟರ್ನ್ ಹೋಗ್ತಾ ಇದ್ದೀವಿ ಗೈಸ್. I think ಒಂದು ಬಿರಿಯಾನಿ, ನಾರ್ಮಲ್ ಬಿರಿಯಾನಿ ಇಲ್ಲ ವೆಜ್ ಬಿರಿಯಾನಿ ಏನಿಲ್ಲ ಅಂದರೂ ಒಂದು 600 ಇಲ್ಲ 700 ಇರುತ್ತೆ. ತುಂಬ ಅಂದರೆ ತುಂಬ ಕಾಸ್ಟ್ಲಿ ಬಿ ಇತ್ತು. ಫುಲ್ ರಿಸರ್ವ್ ಆಗಿತ್ತು, ಯಾಕಂದರೆ ಇವತ್ತು ಸಂಡೇ ಅಲ್ವಾ, ಫುಲ್ ರಿಸರ್ವ್. ನೋಡಿ ಈ ಕಡೆಯಿಂದ ಲೇಕ್ ವ್ಯೂ ಇದೆ. ಹೀಗೆ ಇಲ್ಲೊಂದು ರೇನ್ಬೋ ಅಂತ ಇದೆ. So rainbow restaurant. So rainbow ರೆಸ್ಟೋರೆಂಟ್ಗೆ ಹೋಗುವ ಅಂತ ಇದ್ದೀವಿ. ಫುಲ್ಲು ಅಲ್ಲಿ ರಿಸರ್ವ್ ಆಗಿತ್ತು, ಅದಕ್ಕೆ ಫಾರಿನರ್ಸ್ ಎಲ್ಲ ಇಲ್ಲೇ ಬರ್ತಾರೆ. ಉದರ್ ಫುಲ್ ರಿಸರ್ವ್ है, रिजर्व है उधर ऊपर जगह है. हाँ ಗೈಸ್ ಇಲ್ಲೂ ಜಗह है, ಪೂರಾ ರಿಸರ್ವ್ है. ಗೈಸ್ ನೋಡಿ ಇಲ್ಲಿ ಬಂದ್ವಿ. ನೋಡಿ ಇಲ್ಲಿ ಮ್ಯಾಚ್ ಕೂಡ ಶುರುವಾಗಿದೆ. ಇಲ್ಲಿ ಊಟ ಮಾಡೋಕೆ ಬಂದಿದ್ದೀವಿ ನಾವಿಬ್ರು. ಇಲ್ಲಿಂದ ವ್ಯೂ ನೋಡಿ. ಆ ಟೇಬಲ್ ರಿಸರ್ವ್ ಆಗಿದೆ, ಇಲ್ಲಾಂದ್ರೆ ಅದೇ ಟೇಬಲಲ್ಲಿ ಕುತ್ಕೊಂತಿದ್ವಿ. ಗಾಯ್ಸ್ ಈಗ ವೆಜ್ ಬಿರಿಯಾನಿ ಆರ್ಡರ್ ಮಾಡಿದ್ದೀವಿ, ಮತ್ತೆ 2 ಲೆಮನ್ ಸೋಡಾನ ಆರ್ಡರ್ ಮಾಡಿದ್ದೀವಿ. ಸೊ ವ್ಯೂ ನೋಡಿ ಗಾಯ್ಸ್ ಏನು ಸಖತ್ತಾಗಿದೆ. ಟೇಬಲ್ಲು ರಿಸರ್ವ್ ಆಗಿದೆ, ಮತ್ತೆ ನಾವು ಇರೋದು ಇಬ್ಬರೇ. ಸೊ ಅದಕ್ಕೆ ಈಗ ಸಂಜೆ ಅಲ್ಲಿ ಹೋಗಿ ಬೋಟ್ ರೈಡ್ ಮಾಡೋಣ ಅಂತ ಇದ್ದೀವಿ. ಅದು ಬಂದ್ಬಿಟ್ಟು ತಾಜ್ ಪ್ಯಾಲೇಸ್ ಇರಬೇಕು, ಅದು ಬಂದ್ಬಿಟ್ಟು ಜಗ್ ಮಂದಿರ. ನೋಡಿ ವ್ಯೂ ಏನು ಸಖತ್ತಾಗಿದೆ ಗಾಯ್ಸ್. ಇದು ಬಂದ್ಬಿಟ್ಟು ಹೋಟೆಲ್ ಹೆಸರು ರೇನ್ಬೋ ರಾವತ್ ಅಂತ. ನೋಡಿ ಏನು ಸಖತ್ತಾಗಿದೆ ವ್ಯೂ ಮಾತ್ರ.
ಈಗ ಊಟ ಮಾಡಿ ಬೇಗ ರೂಮಿಗೆ ಹೋಗಿ ಚೆಕ್ ಇನ್ ಮಾಡಬೇಕು. ಚೆಕ್ ಇನ್ ಮಾಡಿ ರೆಸ್ಟ್ ಮಾಡಬೇಕು ಸ್ವಲ್ಪ ಹೊತ್ತು. ಆಮೇಲೆ ಸಂಜೆ ಬೋಟ್ ರೈಡ್ಗೆ ಹೋಗ್ಬೇಕು. ಗಾಯ್ಸ್, ಈಗ ಊಟ ಎಲ್ಲ ಮಾಡಿ ಬಂದ್ವಿ. ಸೊ ಬಿರಿಯಾನಿ, ವೆಜ್ ಬಿರಿಯಾನಿ ತಿಂದ್ವಿ. ಸೊ ಜ್ಯೂಸ್ ಕುಡಿದ್ವಿ. ಸೊ ಅದಿಷ್ಟಕ್ಕೆ 1155 ರೂಪಾಯಿ ಬಿಲ್ ಆಯಿತು. ಸಿಕ್ಕಾಪಟ್ಟೆ ಕಾಸ್ಟ್ಲಿ ಮಾತ್ರ. ಸೊ ಅಲ್ಲೇ ತಿಂದಿದ್ದು ನಾವು ಅಲ್ಲಿ, I think ಅಲ್ಲಿ. ಸೊ ಈಗ ರೂಮಿಗೆ ಹೋಗ್ತಾ ಇದ್ದೀವಿ. ರೂಮಿಗೆ ಹೋಗಿ ನಾನು ಚೆಕ್ ಇನ್ ಮಾಡಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಬೇಕು. 4:30ವರೆಗೆ ರೆಸ್ಟ್ ಮಾಡ್ತೀನಿ. ಆಮೇಲೆ ಅಲ್ಲಿ ಸನ್ಸೆಟ್ ಆಗುತ್ತೆ, ಅಲ್ಲಿ ಹೋಗಬೇಕು. ಅಲ್ಲಿ ಏನಿದೆ ಅಂದರೆ ಜಗ್ಮಂದಿರ್ ಇದೆ. ಜಗ್ಮಂದಿರ್ ತುಂಬ ಫೇಮಸ್ಸು. ಸೊ ಅಲ್ಲಿ ಕಾಣ್ತಿದೆ ನೋಡಿ, ಅದು ಬಂದ್ಬಿಟ್ಟು ತಾಜ್ ಪ್ಯಾಲೇಸು. ಅದರ ಹಿಂದ್ಗಡೆ ಇದೆ ಜಗ್ಮಹಲ್ಲು. ಅದು ಕೂಡ ತುಂಬ ಫೇಮಸ್ಸು. ಅಲ್ಲಿ ಒಳಗಡೆ ಎಂಟ್ರಿ ಫೀಸ್ 600 ರುಪೀಸ್ ಇದೆಯಂತೆ. ನೋಡೋಣ, ಒಳಗಡೆ ಹೋಗೋಕ್ಕಾದರೆ ಹೋಗೋಣ, ಇಲ್ಲಾಂದರೆ ಇಲ್ಲ. ಸೊ ನಾಳೆ ಇನ್ನೊಂದು ಪ್ಲ್ಯಾನ್ ಇದೆ. ಸೊ ನಾಳೆ ನೈಟು ನೋಡಿ, ಇಲ್ಲಿ ಕೂಡ ಇದೆ ಕೆಫೆ. ಇಲ್ಲಿ ಎಲ್ಲ ಕಡೆ ಕೂಡ ಕೆಫೆ ಇದೆ. ಅಲ್ಲಿ ಗೋಡೆ ಮೇಲೆಲ್ಲ ಚಿತ್ರ ಡಿಸೈನ್ ಮಾಡಿದ್ದಾರೆ ನೋಡಿ. ನಮ್ಮ ಫ್ರೆಂಡ್ ಅವರು ಅಲ್ಲೇ ಇದ್ದಾರೆ ಫೋಟೋ ತೆಕ್ಕೊಂತ ನೋಡಿ, ಅಲ್ಲಿದ್ದಾರೆ ನೋಡಿ.
3 hours later.
Guys, ಈಗ ಸನ್ಸೆಟ್ಗೆ ಬಂದಿದ್ದೀವಿ. ಸೊ ರೂಮಲ್ಲಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಈಗ ಜಸ್ಟ್ ಬಂದ್ವಿ, ರೀಚ್ ಆದ್ವಿ. 150 ರೂಪಾಯಿ ಕೊಟ್ಟು ಬಂದ್ವಿ. ಜಸ್ಟ್ ಒಂದು 2 ಕಿಲೋಮೀಟರ್ಗೆ 150 ರೂಪಾಯಿ ಕೊಟ್ವಿ. ಸೊ ಇಲ್ಲಿ ನೋಡಿ ಸನ್ಸೆಟ್ಗೆ ಇಲ್ಲಿ ಫತೇಹ್ ಸಾಗರ್ ಲೇಕ್ಗೆ, ಫತೇಹ್ ಸಾಗರ್ ಲೇಕ್ ಅಲ್ಲ, ಸೊ ಪಿಚೋಲಾ ಲೇಕ್ ಬಂದಿದ್ದೀವಿ. ಪಿಚೋಲಾ ಲೇಕ್ ನೋಡಿ, ಅಲ್ಲಿ ಕೇಬಲ್ ಕಾರ್ ಕೂಡ ಇದೆ. ಅಲ್ಲಿ ಕಾಣ್ತಿದೆಯಾ ಕೇಬಲ್ ಕಾರು? ಅದು I think ಮೇಲ್ಗಡೆ ಹೋಗ್ಲಿಕ್ಕೆ, ಟೆಂಪಲ್ ಹೋಗ್ಲಿಕ್ಕೆ ಇರಬೇಕು ಅದು. ಅಲ್ಲಿ ಮೇಲೆ ಒಂದು ಟೆಂಪಲ್ ಇದೆ, ಮೇಲೆ ಕಾಣ್ತೀವಿ ನೋಡಿ, ಅಲ್ಲಿ ಟೆಂಪಲ್ ಇದೆ. ಆ ಟೆಂಪಲ್ ಹೆಸರು ಗೊತ್ತಿಲ್ಲ. ಆ ಟೆಂಪಲ್ ಹೋಗ್ಲಿಕ್ಕೆ ಕೇಬಲ್ ಕಾರ್ ಇದೆ. ಸೊ ಟೆಂಪಲ್ ಹೋಗ್ಬೇಕಂತ ಇದೆ ನಾಳೆ, ನೋಡೋಣ ಏನಾಗುತ್ತೆ ಅಂತ. ನೋಡಿ ಇಲ್ಲಿ ವ್ಯೂ ಏನು ಸಖತ್ತಾಗಿದೆ. ಸನ್ಸೆಟ್ ಆಗ್ತಾ ಇದೆ. ಸೊ ಅವಾಗ ತೋರಿಸ್ನಲ್ಲ ಇಲ್ಲಿ ಪೂಜೆ ಮಾಡ್ತಿದ್ದಾರೆ ಅಂತ ನೋಡಿ. ನೋಡಿ ಇಲ್ಲಿ ಪೂಜೆ ಮಾಡ್ತಿದ್ದಾರೆ. ಟ್ರೆಡಿಷನ್ ಅಂದ್ರೆ ಇಲ್ಲಿ ಟ್ರೆಡಿಷನ್ ಪೂಜೆ ಇರಬೇಕು, ಗೊತ್ತಿಲ್ಲ ಏನಂತ ಪೂಜೆ, ಈ ಪೂಜೆ ಹೆಸರು ಏನಂತ ಗೊತ್ತಿಲ್ಲ. ಫೋಕಸ್ ಕೂಡ ಆಗ್ತಾ ಇದೆ. ಸೊ ಈಗ ಬೇಗ ಬೇಗ ಬೋಟಿಂಗ್ ಹೋಗ್ಬೇಕು. ಸೊ ಬೇಗ ಬೇಗ ಫೋಕಸ್ ಕೂಡ ಆಗ್ತಾ ಇಲ್ಲ. ಫೋಟೋ ಶೂಟ್ ಮಾಡ್ತಿದ್ದಾರೆ ನೋಡಿ. ಸನ್ರೈಸ್ ಆಗ್ತಾ ಇದೆ. ಸಾರಿ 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 ಗಾಯ್ಸ್, ಸನ್ಸೆಟ್ ಆಗ್ತಾ ಇದೆ. ನಾನೇನು ಸನ್ರೈಸ್ ಅಂತ ಹೇಳ್ತಿದ್ದೆ. ನೋಡಿ ಗಾಯ್ಸ್, ಏನು ಸಖತ್ತಾಗಿ ಆಗ್ತಾ ಇದೆ sunrise, sunset sorry. ನೋಡಿ ಹಾಂ ಹಾಂ ಠೀಕ್ ಹೈ, ಹಾಂ ಯಹಿ ಹೈ ಬೋಟಿಂಗ್. ಹಾಂ, ಸಂಜೆ ರಾತ್ರಿ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ ಬೋಟಿಂಗು. ಈಗ ಫಸ್ಟು ಜಲ್ದಿ ಜಲ್ದಿ ಫೋಟೋ ಶೂಟ್ ಮಾಡಿ ಆಮೇಲೆ ರಾತ್ರಿ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. 30 ಸೀಟರ್ದು 180 ರೂಪಾಯಿ ಮತ್ತು 10 ಸೀಟ್ ಇರೋದು 360 ರೂಪಾಯಿ. ನಾವು 30 ಸೀಟ್ ಇರೋದು ತೊಗೊಂಡಿದ್ದೀವಿ. ಟೋಟಲ್ ಇಬ್ಬರಿಗೆ ಸೇರಿ 360 ಆಗಿದೆ. ಸೊ ಅಲ್ಲಿಂದ ಬೋಟಿಂಗ್ ಶುರು ಆಗುತ್ತೆ. ಸೊ ಹೋಗೋಣ ಬೇಗ ಬೇಗ, ಜಾಸ್ತಿ ಲೇಟ್ ಅಂದಾಗ 5:47 ಆಗಿದೆ. ಜಾಸ್ತಿ ಲೇಟ್ ಆದರೆ ತುಂಬ ಲೇಟ್ ಆಗಿಬಿಡತ್ತೆ ಆಮೇಲೆ.
चलो।
ಸೊ भाई साहब, I think 30 seater वाला फुल हो गया। ವಾವ್, ನೈಸ್ ಗೈಸ್, ನೋಡಿ ಏನು ಸಖತ್ತಾಗಿದೆ ಇಲ್ಲಿ ಮಾತ್ರ. ವಾವ್, I think ನಾವು ನೆಕ್ಸ್ಟ್ ಬೋಟ್ಗೆ ಹೋಗೋದಿರ್ಬೇಕು, ಯಾಕಂದರೆ ಫುಲ್ ತುಂಬೋಯ್ತು 30 ಸೀಟರ್ದು. ನೋಡಿ ಏನು ಸಖತ್ತಾಗಿದೆ ಪಿಚೋಲಾ ಲೇಕ್. ಗೈಸ್, ಈಗ 30 ಸೀಟಿಂದು ಬೋಟ್ ಹೌಸ್ಗೆ ಬಂದಿದ್ದೀವಿ. ಸೊ ನೋಡಿ ಅಣ್ಣ ರೆಡಿ ಆಗಿದ್ದಾರೆ ಬೋಟ್ ರೆಡಿ ಮಾಡೋಕ್ಕೆ. ಏನು ಹೊರಡದೆ, ಜನ ಫುಲ್ ಆದಮೇಲೆ ಹೊರಡದೆ, ಆಲ್ಮೋಸ್ಟ್ ಆಯಿತು, ಫುಲ್ ಆಯಿತು, ಹೊರಡದೆ ರೇಸ್ ಮಾಡಿದ್ರು ಎಕ್ಸ್ಲೇಟರು. ನೋಡಿ ಟೈಮ್ ಬಂದುಬಿಟ್ಟು 5:53 ಆಗಿದೆ. ಆಲ್ರೆಡಿ ಸನ್ಸೆಟ್ ಆಗೋಗ್ಬಿಟ್ಟಿದೆ. ಇವತ್ತು ಬೇಗ ಆಗಿಬಿಟ್ಟಿದೆ ಸನ್ಸೆಟ್ಟು. ಆ ಕಡೆನೂ ಬೋಟಿಂಗ್ ಇದೆ, ಆ ಕಡೆನೂ ಬೋಟಿಂಗ್ ಇದೆ, ಎಲ್ಲ ಕಡೆ ಫುಲ್ ಬೋಟಿಂಗ್ ಇದೆ. ಅದೇ ಬಂದ್ಬಿಟ್ಟು ಸಿಟಿ ಪ್ಯಾಲೇಸು. ನೋಡಿ 20 ನಿಮಿಷ ರೌಂಡ್ ಹೆಂಗಿರತ್ತೆ ಅಂತ ನೋಡೋಣ. ಫುಲ್ ರಶ್ ಇದೆ, ಫುಲ್ 30 ಜನ ಇದ್ದಾರೆ. 20 ನಿಮಿಷ ರೌಂಡು. ಈ ಕಡೆ ಎಲ್ಲ ಲೈಟಿಂಗ್ಸ್ ಇದೆ. ಇವರು ವಿಡಿಯೋ ಮಾಡ್ತಿದ್ದಾರೆ. ಗೈಸ್, ನಾವು ಸ್ಟೇ ಮಾಡಿರೋದು ಅಲ್ಲಿ ಗೋಸ್ಟ್ ಶಾಪ್ಸ್ ಅಂತ ಆ ಕಡೆ. ಇಲ್ಲಿ ಕಲರ್ ಕಾಣ್ತಿದ್ರಲ್ಲ, ಅದ್ರ ಹಿಂದ್ಗಡೆ ಇದೆ ಗೋಸ್ಟ್ ಶಾಪ್ಸು. ಸೊ ಇದು ಬಂದ್ಬಿಟ್ಟು ಸಿಟಿ ಪ್ಯಾಲೇಸು. ಇದು ಪೂರ್ತಿ ಇದು ಕಾಣ್ತಿದೆ ನೋಡಿ, ಇದು ಬಂದ್ಬಿಟ್ಟು ತಾಜ್ ಪ್ಯಾಲೇಸ್. ಸ್ಟೇ ಮಾಡ್ಬೋದು ಇಲ್ಲಿ. I think one day stay ಮಾಡೋಕ್ಕೆ ಅರೌಂಡ್ 50,000 ಆಗುತ್ತೆ. ನೋಡಿ ಇದೇ ಬಂದ್ಬಿಟ್ಟು ಜಗಮಂದಿರ. ನೋಡಿ ಲೈಟು ಸಂಜೆ ಈವ್ನಿಂಗ್ ಲೈಟ್ ಹೆಂಗೆ ಹಾಕಿದ್ದಾರೆ ಅಂತ ಸಖತ್ತಾಗಿ ಕಾಣ್ತಾ ಇದೆ. ಒಳಗಡೆ ಎಂಟ್ರಿ ಫೀ ಬಂದ್ಬಿಟ್ಟು 600 ರೂಪಾಯಿ ಇದೆ. ಸೊ ಈಗೇನು ಹೋಗ್ತಿಲ್ಲ, ಕ್ಲೋಸ್ ಇದೆ I think. ಇಲ್ಲ ಕ್ಲೋಸ್ ಇಲ್ಲ, ಜಗಮಂದಿರ ಅಲ್ಲಿ ಕಾಣ್ತಿರೋದು ತಾಜ್ ಪ್ಯಾಲೇಸು, ಇಲ್ಲಿ ಕಾಣ್ತಿರೋದು ಜಗಮಂದಿರ. ಸೊ ಎರಡು ಕನ್ಫ್ಯೂಸ್ ಆಗತ್ತೆ ಯಾವ್ದು ಯಾವ್ದು ಅಂತ. ಸೊ ಇದು ಬಂದ್ಬಿಟ್ಟು ಜಗಮಂದಿರು, ಅದು ಬಂದ್ಬಿಟ್ಟು ತಾಜ್ ಪ್ಯಾಲೇಸ್. ಈಗ ರಿಟರ್ನು ಹೋಗ್ತಾ ಇದ್ವಿ. ಒಂದು 20 ಮಿನಿಟ್ಸ್ ಆಯಿತು ಬೋಟ್ ರೈಡ್ ಮಾಡಿ. ಇನ್ನು ಈಗ ಹೋಗಿ ರೂಮ್ಗೆ ಹೋಗಿ ಏನಾದರೂ ಝೊಮ್ಯಾಟೊ ಆರ್ಡರ್ ಮಾಡ್ಕೊಂಡು ತಿನ್ನೋಣ ಅಂತ ಇದ್ವಿ. ನೋಡೋಣ ಏನಾಗುತ್ತೆ. ಆಲ್ಮೋಸ್ಟ್ ಮುಗಿತಾ ಬಂತು ಬೋಟ್ ರೈಡ್. ಈಗ ರಿಟರ್ನು ಹೋಗ್ತಾ ಇದ್ದೀವಿ. ಸೊ ಬೋಟ್ ರೈಡು ಎಲ್ಲ ಆಯಿತು. ಈಗ ರಿಟರ್ನ್ ಹೋಗಿ ರೂಮ್ಗೆ ಹೋಗಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ. ಇವರಿಗೆ ಬಸ್ ಇದೆ, ಅಜ್ಮೀರ್ಗೆ ಬಸ್ ಇದೆ. ಸೊ ಇವರಿಗೆ ನೈಟ್ ಅಜ್ಮೀರ್ ಬಸ್ ಇದೆ, ಅವರು ಹೋಗ್ತಾರೆ. ಸೊ ನಾನು ಇವತ್ತು ಇಲ್ಲೇ ಇರ್ತೀನಿ, ನಾಳೆ ಸ್ವಲ್ಪ ಪ್ಲ್ಯಾನ್ ಇದೆ. ಈ ವ್ಲಾಗ್ನ ನಾನು ತುಂಬ ಲೇಟಾಗಿ ಹಾಕ್ತೀನಿ, ಯಾಕಂದರೆ ನಾನು ಮನೆಗೆ ಹೋಗಿ ಎಡಿಟ್ ಮಾಡಿ ಲೇಟ್ ಆಗುತ್ತಲ್ಲ. ಸೊ ತುಂಬ ಲೇಟ್ ಆಗುತ್ತೆ ವ್ಲಾಗ್ ಹಾಕೋದು. ನೀವು ಸಪೋರ್ಟ್ ಮಾಡ್ತಾಯಿರಿ, ಇದೇ ಥರ ಮುಂದೆ ತುಂಬ ವ್ಲಾಗ್ ಆಗುತ್ತೆ ಹಾಕ್ತೀನಿ. ರೂಮ್ಗೆ ಹೋಗ್ತೀನಿ.
ಈ ಉದಯ್ಪುರ್ ವ್ಲಾಗು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಇದೇ ಥರ ಮುಂದೆ ವ್ಲಾಗ್ಸು ಬರುತ್ತಾ ಇರುತ್ತೆ. Thank you for watching.